ಫ್ರೆಂಡ್ಸ್, ಇವತ್ತು ನಾನು ನಮ್ಮೂರು ಹೊಳೆ ಹತ್ರ ಬಂದಿದ್ದೆ. ನೋಡಿ, ಎಷ್ಟು ಮಸ್ತಾಗಿದೆ ನಮ್ಮ ಊರು ಹೊಳೆ ಅಂತ. ಅಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದು. ಇಲ್ಲಿ ಮುಂದ್ಗಡೆ ಫುಲ್ ಲಾಂಗ್ ಸ್ಟ್ರೆಚ್ ಸಿಗುತ್ತೆ, ಚೆನ್ನಾಗಿರುತ್ತೆ ಅಲ್ಲಿ ಸ್ವಿಮ್ಮಿಂಗ್ ಮಾಡೋಕ್ಕೆ. ಆದರೆ ಇಲ್ಲಿ ಬಂದವ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ನೋಡಿ ಆಯಿತಾ, ಬಂದು ಈ ಥರ ಕಸ ಹಾಕಿ ಹೋಗ್ತಾರೆ. ಇಲ್ಲೇ ನಿನ್ನೇನೋ ಪಾರ್ಟಿ ನಡೆದಿದೆ ಅನಿಸುತ್ತೆ, ಡ್ರಿಂಕ್ಸ್ ಮಾಡಿದ್ದಾರೆ ಅನಿಸುತ್ತೆ ಆಯಿತಾ. ನೋಡಿ, ಇಲ್ಲಿ ಗ್ಲಾಸ್ ಬಾಟಲ್ದು ಕ್ಯಾಪ್ ಇದೆ ಆಯಿತಾ. ಆಮೇಲೆ ಬಾಟಲ್ಸ್ನೆಲ್ಲ ಈ ಥರ ಇಲ್ಲಿ ಹೊಳೆಗೆ ಒಗೆದೋಗ್ತಾರೆ. ಎಲ್ಲಾದರೂ ಗ್ಲಾಸ್ Bottles ಎಲ್ಲ ಹೊಳೆಗೆ ಒಗೆದೋಗ್ತಾರೆ. ನಾವು ಅಲ್ಲಿ ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ನಮ್ಗೆ ಯಾವಾಗಾದರೂ ಖಾಲಿ ತಾಗತ್ತೆ, ಆ ಥರ ಆಗುತ್ತೆ. ಅಷ್ಟು ಡ್ರಿಂಕ್ಸ್ ಮಾಡಬೇಕು, ಪಾರ್ಟಿ ಮಾಡಬೇಕು ಅಂತಿದ್ದರೆ ಮಾಡಿ, ಬಟ್ ಇಲ್ಲಿ ಯಾಕೆ ಒಗಿತೀರಾ ಅನ್ನೋದೇ ಪ್ರಾಬ್ಲಮ್ಮು. ಸುಮ್ಮನೆ ಅಲ್ಲೇ ಓಕೆ, ನಾವು ಸ್ವಿಮ್ಮಿಂಗ್ ಮಾಡೋರು ಇಲ್ಲ ಯಾರಾದರೂ ಬಟ್ಟೆ ಒಗೆಯಕ್ಕೆ ಬರ್ತಾರೆ, ಏನೋ ಒಂದು ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ಕಾಲಿಗೆ ತಾಗತ್ತೆ, ಅವ್ರಿಗೆ ಇಶ್ಯೂ ಆಗುತ್ತೆ, ಪರಿಸರ ಹಾನಿ ಆಗುತ್ತೆ, ಅರ್ಥನೇ ಆಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾರೋ ವಿಮಲ್ಲು ಎಲ್ಲದೂ ಮಾಡ್ತಾರೆ ಇಲ್ಲೇ. ಇಲ್ಲಿ ನೋಡಿ, ಇದೊಂದು ಡ್ರಿಂಕ್ಸ್ ಪ್ಯಾಕ್ ಇದೆ ಆಯಿತಾ. ಇಲ್ಲಿ ನೋಡಿ, ಎಲ್ಲ ಇಲ್ಲೇ ಹಾಕೋದು, Bottles, ಕರ್ಚೀಫು, ಇಲ್ಲಿ ಕುತ್ಕೊಂಡು ಕುಡಿತಾರೆ, ಆಮೇಲೆ ಇಲ್ಲೇ ಬಿಸಾಕ್ ಹೋಗ್ತಾರೆ.